ಯಾರೋ ತುಂಬ ದಿನದಿಂದ ಯಾರ್ಯಾರು ಯೂಟ್ಯೂಬಿಂದ ಒಬ್ಬ ಯಶಸ್ಸನ್ನು ನಾನು ಕಾಣಬೇಕು ಅಥವಾ ಒಂದು ಚಾನೆಲ್ ಹೊಸದಾಗಿ ಮಾಡಬೇಕು, ನೂರು ಇನ್ನೂರೈವತ್ತು ಈ ಥರ ತುಂಬ ವೀಡಿಯೋಸ್ ಮಾಡಿದ್ದಾರೆ, ಆದರೆ ವೀಡಿಯೋಸ್ಗಳಿಗೆ ವ್ಯೂಸೇ ಬರ್ತಿಲ್ಲ ಅಥವಾ ವೈರಲ್ಲೇ ಆಗ್ತಿಲ್ಲ. ಎಲ್ಲೋ ಒಂದು ನಲ್ವತ್ತು ಮೂವತ್ತು ನೂರು ಇನ್ನೂರು Views ಬರೋದ್ರಲ್ಲೇ ಮಾಡಿರುವಂಥ ವೀಡಿಯೋನ ಮೂಲೆ ಸೇರ್ಕೊಳ್ತಾ ಇದೆ. ಮಾಡಿರೋ ವೀಡಿಯೋಗೆ ಜಾಸ್ತಿ ಓಡ್ತಾ ಇಲ್ಲ. ಆ ಥರ ಓಡಬೇಕಂದ್ರೆ ಏನು ಮಾಡಬೇಕು ಅಥವಾ ಏನಿಲ್ಲ ಅನ್ನೋದನ್ನ ನಿಮ್ಮ ತಲೆಯಲ್ಲಿ ಕಾಡ್ತಾ ಇರುತ್ತೆ. ನೀವು ಯೂಟ್ಯೂಬ್ ವೀಡಿಯೋ ಮಾಡೋಕ್ಕಿಂತ ಮುಂಚೆ ಕೆಲವು ವಿಷಯಗಳನ್ನ ತಿಳ್ಕೊಂಡೇ ವೀಡಿಯೋ ಮಾಡೋಕ್ಕೆ ನಿಂತ್ಕೋಬೇಕು. ಮೊದಲನೇದಾಗಿ ಏನಂದರೆ, ನೀವು ಯೂಟ್ಯೂಬ್ ಚಾನಲ್ ಮಾಡಿದ್ರೆ ಯಾವ ವಿಷಯಕ್ಕೋಸ್ಕರ ಓಪನ್ ಮಾಡಿದ್ದೀರಾ? ಒಂದನೇದಾಗಿ ನೀವು ಏನು ಡ್ರಾಯಿಂಗ್ ಮಾಡ್ತೀರಾ ಅಥವಾ ಕುಕ್ಕಿಂಗ್ ಮಾಡ್ತೀರಾ ಅಥವಾ ಡ್ಯಾನ್ಸ್ ಮಾಡ್ತೀರಾ ಅಥವಾ ಮ್ಯೂಸಿಕ್ ಸಿಂಗಿಂಗ್ ಮಾಡ್ತೀರಾ ಅಥವಾ ರೈಟಿಂಗ್ ಮಾಡ್ತೀರಾ ಅಥವಾ ನಿಮ್ಮಲ್ಲಿ ಏನು ಕಲೆ ಇದೆ, ಆ ಕಲೆನ ಇಟ್ಕೊಂಡೇ ಎಲ್ಲವನ್ನು ವೀಡಿಯೋಗಳನ್ನ ಮಾಡಬೇಕು ಮೊದಲನೇದಾಗಿ. ಆಮೇಲೆ ಜನಗಳಿಗೆ ಯಾವ ಥರ ಬೇಕು ವೀಡಿಯೋಗಳು ಅಂದರೆ, ಇವಾಗ ಟ್ರೆಂಡಿಂಗಲ್ಲಿ ಎಲ್ಲರೂ ಯಾವ್ದು ಮಾಡ್ತಾಯಿದ್ದಾರೆ ಅದೇ ಮಾಡಿದರೆ ನಿಮ್ಮದು ವೀಡಿಯೋಗಳನ್ನ ಓಡೋದು ಕಷ್ಟ. ಏನಾದ್ರು ಡಿಫ್ರೆನ್ಸು, ಒಂಥರ ಚೇಂಜಸ್ ಬೇಕು ಜನಗಳಿಗೆ. ಎಲ್ಲ ಊಟ ಎಲ್ಲ ಕಡೆ ಸಿಗುತ್ತೆ, ಆದರೆ ಒಂಥರ ರುಚಿಕರವಾದ ಮಸಾಲೆ ಇರೋ ಊಟ ಬೇಕು ಎಲ್ರಿಗೂ. ಆ ಥರ ಆ ಥರ ವೀಡಿಯೋಗಳನ್ನ ಮಾಡಬೇಕು. ಅಂದರೆ ಅಂದರೆ ಜನಕ್ಕೆ ಇಷ್ಟ ಆಗೋ ಥರ, ಕೆಟ್ಟದಾಗಿ ಅಂತಲ್ಲ. ಮೂರನೇದಾಗಿ ನೀವು ವೀಡಿಯೋ ಮಾಡಬೇಕಾದ್ರೆ ನಿಮ್ಮ ಓನ್ ಮಾಡಿ, ಒಂಥರ ಓನ್ ಅಂದರೆ ಜಾಗ, ಒಳ್ಳೆ ವಾಯ್ಸ್ ರೆಕಾರ್ಡಿಂಗು ಅಥವಾ ಒಳ್ಳೆ ಬ್ರ್ಯಾ ಬ್ಯಾಕ್ಗ್ರೌಂಡು ಈ ಥರ ಬಳಸ್ಕೊಳ್ಳಿ. ಅದಾಯಿತು. ಮೂರನೇದಾಗಿ ನೀವು ಮೊದಲನಿಗೆ ಇನ್ನೂ ಚಾನಲ್ಲೇ ಮಾನಿಟೈಸ್ ಆಗಿಲ್ಲ, ಆವಾಗಲೇ ಐದು ಹತ್ತು ನಿಮಿಷ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಅರ್ಧ ಗಂಟೆ ವೀಡಿಯೋಗಳು ಮಾಡ್ತಾಯಿದ್ದೀರಾ. ಈ ಥರ ಮಾಡೋಕೆ ಹೋಗಬೇಡಿ. ಮಾನಿಟೈಸ್ ಆಗೋವರೆಗೂ ನಿಮ್ಮ ವೀಡಿಯೋಗಳು ಲಾಂಗ್ ಮಾಡೋಕೆ ಹೋಗಬೇಡಿ. ಯಾಕಂದರೆ ಜನಗಳಿಗೆ ಇಂಟ್ರೆಸ್ಟ್ ಇಲ್ಲ. ಮೊದಲಿಗೆ ನೀವು ಯಾರು ಅಂತ ಜನಗಳಿಗೆ ಪರಿಚಯ ಆಗಬೇಕು, ಮುಖ ಪರಿಚಯ. ಹಾಗಾದರೆ ನೀವು ಮೊದಲಿಗೆ ಮೂರರಿಂದ ಒಂದು ಐದು ನಿಮಿಷದ ವೀಡಿಯೋಗಳು ಮಾಡ್ತಾ ಹೋಗಿ ಸಾಕಾ. ನಿಮಗೆ ಒಂದು ವೀಡಿಯೋ ಏನಾದರೂ ಓಡಿದರೂ ಕೂಡ ನಿಮ್ಮ ಚಾನೆಲ್ ಮಾನಿಟೈಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ಮೊದಲಿಗೆ ಯಾರೂ ಕೂಡ ಒಂದು ಅರ್ಧ ಗಂಟೆ ಇಪ್ಪತ್ತೈದು ನಿಮಿಷ ಇಪ್ಪತ್ತು ನಿಮಿಷ ವೀಡಿಯೋನ ಮಾಡೋಕೆ ಹೋಗಬೇಡಿ. ನಾಲ್ಕನೇದು, ನೀವು ವಿಡಿಯೋ ಮಾಡಿದ ಪ್ರತಿ ಸಲನೂ ಕೂಡ ಥಂಬ್ಲೈನ್ಗಳು ಕ್ರಿಯೇಟ್ ಮಾಡ್ತೀರಾ. ನೀವು ವಿಡಿಯೋ ಮಾಡೋದು ಎಷ್ಟು ಮುಖ್ಯ ಇದೆಯೋ ಅದೇ ಥರ ಥಂಬ್ನೈಲ್ ಕೂಡ ಮಾಡೋದು ಅಷ್ಟೇ ಮುಖ್ಯ ಇದೆ. ಯಾಕಂದರೆ ಒಂದು ಹೆಡ್ಲೈನ್ ಓದ ತಕ್ಷಣ ಪೇಪರ್ನ ಫುಲ್ ಪೂರ್ತಿ ಓದಬೇಕು ಅಂತ ಅನಿಸುತ್ತೆ. ಅದೇ ಥರ ನಿಮ್ಮ ಥಂಬ್ನೈಲು ಥಂಬ್ನೈಲ್ ನೋಡಿದ ತಕ್ಷಣ ನಿಮ್ಮ ವಿಡಿಯೋದಲ್ಲಿ ಏನಿದೆ, ಅಂಥದ್ದೇನಿದೆ ಇವ್ರು ಹಾಕಿದ್ದಾರೆ ಅಂದರೆ ಆ ಥರ ಜನಗಳಿಗೆ ನೋಡಬೇಕು ಅಂತ ಅನ್ನಿಸ್ಬೇಕು. ಆ ಥರ ಥಂಬ್ನೈಲ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಕಷ್ಟ ಆದರೂ ಪರವಾಗಿಲ್ಲ, ವೀಡಿಯೋಗಳು ಕಡಿಮೆ ಹಾಕಿ, ಆದರೆ ಮಾಡಿರೋ ವೀಡಿಯೋಗಳನ್ನ ಕರೆಕ್ಟಾಗಿ ಹಾಕಿ. ಮತ್ತು ಎರಡು ನಾಲ್ಕನೇದು, ನೀವು ವಿಡಿಯೋ ಹಾಕಿದ ಮೇಲೆ ವಿಡಿಯೋನ ಅನ್ಲಿಸ್ಟಲ್ಲಿ ಇಟ್ಬಿಟ್ಟು ಅಪ್ಲೋಡ್ ಮಾಡಿ. ನಿಮಗೆ ಈ ವೈ ಟಿ ಸ್ಟುಡಿಯೋದಿಂದ ಒಂದು ಐದು ಹತ್ತು ನಿಮಿಷದಲ್ಲಿ ಒಂದು ನೋಟಿಫಿಕೇಷನ್ ಬರುತ್ತೆ, ನಿಮ್ಮ ವಿಡಿಯೋದಲ್ಲಿ ಯಾವುದೇ ಇಶ್ಯೂ ಇಲ್ಲ, ಓಕೆ ಅಂತ. ಆವಾಗ ನೀವು ಪಬ್ಲಿಕ್ ಮಾಡ್ಕೊಳ್ಳಿ, ಸರಿನಾ? ನಾ ಐದನೇದು, ನಿಮ್ಮ ವಿಡಿಯೋನ ನಿಮ್ಮ ವಿಡಿಯೋದಲ್ಲಿ ತುಂಬ ಟ್ಯಾಗ್ಸ್ಗಳು ಮಾಡೋಕೆ ಹೋಗಬೇಡಿ. ಒಂದು ಹತ್ತರಿಂದ ಒಂದು ಹನ್ನೆರಡು ಟ್ಯಾಗ್ಸ್ ಮಾಡಿ. ಆಮೇಲೆ ನೀವು ಹಾಕಿರೋ ವಿಡಿಯೋಗೆ ರಿಲೇಟೆಡ್ ಆದಂಥ ಟ್ಯಾಗ್ಸ್ಗಳು ಹಾಕಿ. ಯಾರ್ಯಾರನ್ನೋ ಸ್ಟಾರ್ಗಳನ್ನ ಅವ್ರನ್ನ ಟ್ಯಾಗ್ ಮಾಡೋದು ಈ ಥರ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಇದು ಯೂಟ್ಯೂಬ್ ರೂಲ್ಸು ಕೂಡ ಸರಿ ಹೋಗಲ್ಲ, ಆಯಿತಾ? ಆಲ್ರೆಡಿ ಅವ್ರು ಯೂಟ್ಯೂಬರ್ ಹೇಳಿದ್ದಾರೆ. ಆಮೇಲೆ ನೀವು ಡಿಸ್ಕ್ರಿಪ್ಷನಲ್ಲಿ ಕೂಡ ಜಾಸ್ತಿ ಟ್ಯಾಗ್ಸ್ ಮಾಡೋಕೆ ಹೋಗಬೇಡಿ. ಒಂದು ಹತ್ತರಿಂದ ಹದಿನೈದು ನಿಮ್ಮ ರಿಲೇಟೆಡ್, ನೀವು ವಿಡಿಯೋಗೆ ರಿಲೇಟೆಡ್ ಇರೋ, ನಿಮ್ಮ ವಿಡಿಯೋನೇ ಬೇರೆ ಇದೆ, ನೀವು ಮಾಡ್ತಿರೋ ಟ್ಯಾಗ್ಸೇ ಬೇರೆ ಇದೆ ಅಂದರೆ ಅದು ಕಷ್ಟ ಆಗುತ್ತೆ. ಹಿಂಗಾಗ್ಬಿಟ್ಟು ಮಾಡಿ, ಆಯಿತಾ?